ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ನಾನು ಮೊನ್ನೆ ಚಿಕ್ಕಪೇಟೆಗೆ ಹೋಗಿದ್ದೆ Raja ಮಾರ್ಕೆಟಿಗೆ. ಅಲ್ಲಿ ನಾನು ಏನು ಲಾಸ್ಟ್ ವೀಕಲ್ಲಿ ಒಂದು ಗ್ರೀನ್ ಸೀರೆದು ಇಡುವೆ ಹಾಕಿದ್ದೆಲ್ಲ ಲೇಸಿಂದು, ಅದಕ್ಕೆ ಮ್ಯಾಚಿಂಗ್ ಆಗಂಗೆ ಒಂದು ಗ್ರೀನ್ ಪರ್ಲ್ದು ಎಲಿಫೆಂಟ್ ಚೋಕರ್ನ ನಾನು ಅಲ್ಲೇ ತೊಗೊಂಡ್ಬಿಟ್ಟು ರೆಡಿ ಮಾಡಿಸ್ಕೊಂಡೆ ಒಂದು. ಹಾಗೆ ಒಂದು ರೆಡಿನೇ ಇತ್ತು, ಅದನ್ನು ತೊಗೊಂಡು ಬಂದೆ. ನಿಮ್ಗೆ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ಬನ್ನಿ. ಇದು ಅವರು ಅಲ್ಲೇ ನಮಗೆ ಯಾವುದು ಬೇರೆ ಕಲರ್ ಪರ್ಲು, ಮರೂನು, ಹವಳ, ಮುತ್ತು ಬೇಕಂದ್ರೂ ಕೂಡ ಅವರು ರೆಡಿ ಮಾಡಿಕೊಡ್ತಾರೆ. ಇದು ನಾನು ರೆಡಿ ಮಾಡಿಸ್ಬೇಕು ಅಂತ ಅನ್ಕೋತಾ ಇದ್ದೆ, ಇದು ರೆಡಿನೇ ಇತ್ತು. ನಾನು ಸೆಟ್ ಮಾಡಿಕೊಟ್ಟಿದ್ದೆ ಅವ್ರಿಗೆ ಎಲಿಫೆಂಟು ಎರಡು ಹಾಕಿ ಅಂತಂದೆ ಮುಂಚೆ. ಇಲ್ಲ ಮೇಡಮ್, ಸ್ವಲ್ಪ ಜಾಸ್ತಿ ನಾಲ್ಕು ಹಾಕಿದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಂದರು. ಹೀಗಾಗ್ಬಿಟ್ಟು ನಾನು ಇದನ್ನು ನೋಡಿ ಇಲ್ಲಿ ರೆಡಿ ಮಾಡಿಸ್ಕೊಂಬಂದಿದ್ದೇನೆ. ಈ ಥರ ಇದೆ. ಅದು ಗ್ರೀನ್ ಸಾಡಿಗೆ ಮ್ಯಾಚ್ ಆಗುತ್ತೆ ಅಂತ ನಾನು ಇದನ್ನೇ ತೊಗೊಂಡೆ. ಯಾಕಂದರೆ ನೋಡಿ ಇಷ್ಟು ಇದು ನಾಲ್ಕಿದೆ, ನಾಲ್ಕು ಲೈನ್ ಮಾಡಿಸಿದೆ. ಅವರು ಒಂದು ಆರು ಮಾಡಿಕೊಡ್ತೀನಿ ಅಂದರು, ಆರು ಲೈನು ಬೇಡಪ್ಪ ತುಂಬ ಹೆವಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದು ನಾಲ್ಕು ಈ ಥರ ಚಿಕ್ಕದು ಬೀಡ್ಸು, ಫುಲ್ ಗ್ರೀನ್ ಇತ್ತು ನನ್ನ ಹತ್ರ, ಈ ಥರ ಗ್ರೀನ್ ಇರಲಿಲ್ಲ. ಇದು ನೋಡಿ ಅಷ್ಟು ಡಾರ್ಕ್ ಗ್ರೀನ್ ಬರಲ್ಲ, ಲೈಟಾಗಿದೆ. ಇದು ಬಂದ್ಬಿಟ್ಟು ಒರಿಜಿನಲ್ಲೇ ಅಂತ ಹೇಳಿದ್ದಾರೆ ಅವರು, ಬಟ್ ನನಗೂ ಅನ್ನಿಸ್ತಾ ಇಲ್ಲ. ನಾನು ಹೈದ್ರಾಬಾದಲ್ಲಿ ತೊಗೊಂಡಿದ್ದು ಅದು ಕ್ವಾಲಿಟಿನೇ ಬೇರೆ ಇದೆ. ಇದು ಈಗ ಟ್ರೆಂಡಲ್ಲಿದೆ ಎಲಿಫೆಂಟ್ ಚೋಕರ್ದು. ಹಿಂಗಾಗ್ಬಿಟ್ಟು ಮುಂಚೆ ಅಂದ್ಕೊಂಡಿದ್ದೆ ಎರಡೇ ಸಾಕಪ್ಪ ಅಂತಂದ್ಬಿಟ್ಟು, ನೋಡಿ ಎರಡು ಹಾಕ್ಕೊಂಡಿದ್ರೆ ಈ ಥರ ಇಲ್ಲಿಗೇ ಆಗ್ತಿತ್ತು. ಅದಕ್ಕೆ ಹಿಂಗಾಗ್ಬಿಟ್ಟು ನಾನು ನಾಲ್ಕು ಹಾಕ್ಸಿದ್ದೇನೆ. ಇದೆಲ್ಲ ನೋಡಿ, ಇದೇನು ಎಲಿಫೆಂಟ್ ಚೋಕರ್ ಏನಿದೆಯಲ್ಲ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಇದೆ ಅವ್ರ ಹತ್ರ. ಒನ್ ಫಿಫ್ಟಿಯಿಂದ ಟೂ ತೌಸಂಡ್ ತನಕ ಇದೆ. ಬಟ್ ಬೇರೆ ಬೇರೆ ಡಿಸೈನ್ಸ್ ಇದೆ ಇದರಲ್ಲಿ. ಎಲಿಫೆಂಟೇ ಇದೆ, ಚೋಕರ್ ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ. ಇದರಲ್ಲಿ ಎಲಿಫೆಂಟಲ್ಲಿ ವೈಟ್ ಸ್ಟೋನು, ರೆಡ್ ಸ್ಟೋನು ಮತ್ತು ಮುತ್ತು ಈ ಥರ ಎಲ್ಲ ಹವಳ ಎಲ್ಲ ಇತ್ತು. ನನಗೆ ಇದು ಸ್ವಲ್ಪ ಗೋಲ್ಡ್ ಥರನೇ ಅನಿಸುತ್ತೆ, ಉಮಾ ಗೋಲ್ಡು ಅಂತ ಅಂದ್ಬಿಟ್ಟು ನಾನು ಪ್ಲೇನ್ ಇರೋದೇ ಎಲಿಫೆಂಟ್ ತೊಗೊಂಡೆ. ನಂದು ಎಲಿಫೆಂಟ್ ಬಂದುಬಿಟ್ಟು three hundred rupees. Three hundred ರುಪೀಸ್ಗೂ ಒಂದು, ನಾನು ನಾಲ್ಕು ತೊಗೊಂಡೆ. ಅಲ್ಲೇ ರೆಡಿ ಮಾಡಿಕೊಡ್ತಾಯಿದ್ರು ಅವರು. ಒನ್ ಅವರ್ ಆಗುತ್ತೆ ಮೇಡಮ್ ಅಂದರು. ಯಾಕಂದರೆ ಯೂಸ್ವಲಿ ವೀಕಲ್ಲಿ ಹೋದಾಗೆ ಅಷ್ಟು ರಶ್ ಇರಲ್ಲ. ವೀಕೆಂಡಲ್ಲಿ ಹೋಗಿದ್ದೆ ನಾನು, ತುಂಬ ರಶ್ ಇತ್ತು. ಯಾಕಂದರೆ ಎಲ್ಲ ಜನ ಜಾಸ್ತಿ ಈಗೆಲ್ಲ ಸಾಫ್ಟ್ವೇರು ಎಲ್ಲ ಏನು ವರ್ಕರ್ಸ್ ಇರ್ತಾರಲ್ಲ, ಅವರೆಲ್ಲ ಸ್ಯಾಟರ್ಡೆ ಸಂಡೇನೇ ಜಾಸ್ತಿ ಬರ್ತಾ ಇರ್ತಾರೆ Raja ಮಾರ್ಕೆಟಲ್ಲಿ. ಅವಾಗೆಲ್ಲ ಪೋಣ್ಸೋಕ್ಕೆ ತುಂಬ ಟೈಮ್ ಹಿಡುತ್ತೆ. ಇದು ಅವರು ರೆಡಿನೂ ಇಟ್ಟಿದ್ದಾರೆ, ಅದೊಂದು ಒಳ್ಳೆ ಕೆಲಸನೇ. ಯಾಕಂದರೆ ನಮ್ಮ ಥರ ಈಗ ಬೇಗನೆ ಹೋಗಿ ನಾವು ತೊಗೊಂಡು ಬರಬೇಕಪ್ಪ ಅಂದರೆ ನೀವು ತೊಗೊಂಡು ಬರ್ಬೋದು ನೋಡಿ.
ಇನ್ನು ನೋಡ್ತಾ ಇದ್ದೀರಲ್ಲ ನೀವು, ಇದು ಸರ ರೆಡಿನೇ ಇತ್ತು, ಟೂ ತೌಸಂಡ್ ಅಂತೆ.
ಇದನ್ನು ನಾನು ಫುಲ್
ಇದಕ್ಕೆ ಸಿಂಗಲ್ ಲಾಕೆಟ್ ಹಾಕಿಬಿಟ್ಟು ನಾ ಕೇಳಿದ್ದು ಮರೂನ್ ಕಲರ್ ಬೀಡ್ಸ್ ಹಾಕಿ ಪೋಣಿಸಿ ರೆಡಿ ಮಾಡಿಟ್ಟಿದ್ರು. ಹಾಗೆ ಇನ್ನೊಬ್ಬರು ಅಲ್ಲಿ ಅವ್ರ ಮನೇಲಿ ಏನೋ ಮದುವೆ ಇತ್ತಂತೆ, ಅವ್ರು ಬಂದಿದ್ರು. ಅವರು ಸೀರೆ ಮ್ಯಾಚಿಂಗ್ಗೆ ರೆಡಿ ಮಾಡಿಸ್ಕೋತಾ ಇದ್ರು. ಈ ಪಿಂಕ್ ಬೀಡ್ಸು ಒಂದು ಆರು ಎಳೆ ತೊಗೊಂಡ್ಬಿಟ್ಟು ಅಲ್ಲಿನೇ ಇಯರಿಂಗ್ಸ್ ಮ್ಯಾಚಿಂಗ್ ಮಾಡಿಬಿಟ್ಟು ಹಾಗೆಯೇ ಅದಕ್ಕೆ ಲಾಕೆಟ್ ಕೂಡ ಅವರು ನೋಡಿ ಎಲ್ಲ ಕಲರ್ ಸ್ಟೋನ್ ಇದೆ. ಅವರು ಪಿಂಕಲ್ಲಿ ಪೋಣಿಸ್ತಾ ಇದ್ರು. ಒಂದು ಎಂಟು ಎಳೆ ಪೋಣಿಸ್ಕೊಡಿ ಅಂತ ಅವರು ಅಲ್ಲೇ ರೆಡಿ ಮಾಡಿಸ್ಕೋತಾ ಇದ್ರು.
ಇದು ನೋಡಿ ಇಷ್ಟು
ಅಲ್ಲೇ ರೆಡಿ ಮಾಡಿನೂ ಕೊಡ್ತಾರೆ ಅವ್ರ ಶಾಪಲ್ಲಿ.
ಹಿಂಗೆ ಕಾಣುತ್ತೆ. ಪ್ಲೇನ್ ಸಾಡಿ ಮತ್ತು ಜಾಸ್ತಿ ಇದನ್ನೊಂದು ಹಾಕ್ಕೊಂಡ್ಬಿಟ್ರೆ ಯಾವ ಒಡವೆನೂ ಬೇಡಪ್ಪ ಅನಿಸುತ್ತೆ, ಯಾವ ಜ್ಯುವೆಲರಿನೂ ಇದು ಈಗ ಟ್ರೆಂಡ್ ಅದು ಇದೆ ಅಂತ ಅಂದ್ಬಿಟ್ಟು ನಾನು ತೊಗೊಂಡಿದ್ದೆ. ಯೂಶ್ವಲಿ ಹೇಳಬೇಕಂದ್ರೆ ನನಗೆ ತುಂಬ ಅಂದರೆ ತುಂಬ ಹಾಬಿ. ಮುಂಚೆ ಚಿಕ್ಕವಳಿದ್ದಾಗನೂ ಈ ಥರ ಆರ್ಟಿಫಿಷಿಯಲ್ ಆಯಿತು, ಗೋಲ್ಡ್ ಆಯಿತು, ನಾನು ಸಿಂಪಲ್ಲಾಗಿ ಈ ಥರ ಒಂದೇ ಸಲ ಹಾಕ್ಕೊಂಡು ಹೋಗಿ ಓಡಾಡೋಕ್ಕಾಗಲ್ಲ. ಏನಾದರೂ ಈ ಥರ ಹಾಕ್ಕೋಬೇಕು ಅಂದರೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಒಂದೇ ಹಾಕ್ಕೊಂಡ್ಬಿಟ್ರೆ ನೋಡಿ ಎಷ್ಟು ಗ್ರ್ಯಾಂಡ್ ಆಗೋದು, ಗ್ರ್ಯಾಂಡ್ ಅನಿಸುತ್ತೆ. ನಾವು ಚಿಕ್ಕವರಿದ್ದಾಗೆಲ್ಲ ಈ ಥರ ಹಾಕ್ಕೊಂಡು ಏನಪ್ಪ ಇವಳು ಈ ಥರ ಕೊಂಡಿದ್ದೆಲ್ಲ ಹಾಕೋತಾಳೆ, ಒಂದೆಲ್ಲ ಟೆನ್ ರುಪೀಸು ಫಿಫ್ಟಿ ರುಪೀಸ್ ಎಲ್ಲ ಸರ ಹಾಕೋತಾ ಇದ್ರು ಅಂತ ಇರ್ತಾರೆ. ಈಗೆಲ್ಲ ಟ್ರೆಂಡ್ ಆ್ಯಕ್ಚುಲಿ ಹೇಳಬೇಕಂದ್ರೆ ಗೋಲ್ಡ್ದು ಅಷ್ಟೇ ಟ್ರೆಂಡ್ ಇದೆ, ಆರ್ಟಿಫಿಷಿಯಲ್ಲು ಅಷ್ಟೇ ಟ್ರೆಂಡ್ ಇದೆ. ನೋಡಿ ಈ ಥರ ಕಾಣುತ್ತೆ. ಆ್ಯಕ್ಚುಲಿ ಇದ್ರ ಜೊತೆ ನಾನು ಅವ್ರಿಗೆ ಇಯರಿಂಗ್ಸ್ ಕೇಳಬೇಕಾಗಿತ್ತು, ಇದು ಇದಕ್ಕೆ ಯಾವುದು ಸೆಟ್ ಆಗುತ್ತೆ ಅಂತ. ನಾನು ನಮ್ಮ ಸಿಸ್ಟರ್ ಜೊತೆ ಹೋಗಿದ್ದೆ, ಅವಳದು ಬೇರೆ ಏನೋ ಶಾಪಿಂಗ್ ಇತ್ತು. ಹೀಗಾಗ್ಬಿಟ್ಟು ನನಗೆ ಇದೊಂದೇ ಸರ.
ಆ ಶಾಪಲ್ಲಿ ಬೇರೆ ಬೇರೆ ಸರ ಎಲ್ಲ ಹಾಕೊಂಡು ನೋಡಿದೆ, ಬಟ್ ಇದೇ ಸರ ನನಗೆ ಇಷ್ಟ ಆಯಿತು. ಆ ಶಾಪಲ್ಲಿನೇ ಹಾಕೊಂಡು ನೋಡಿಬಿಟ್ಟು ಮಿರರ್ ಮುಂದೆ ಈ ಸರನೇ ನಾನು ತೊಗೊಂಡೆ.
ನಾನು ಅಲ್ಲೇ ಶಾಪಲ್ಲಿನೂ ಹಾಕ್ಕೊಂಡು ನೋಡಿದೆ. ಅವತ್ತೂ ನಾನು ಗ್ರೀನ್ ಡ್ರೆಸ್ ಹಾಕೊಂಡು ಹೋಗಿದ್ದೆ, ಅದಕ್ಕೂ ಇದು ಸೂಟ್ ಆಯಿತು. ಹೀಗಾಗ್ಬಿಟ್ಟು ನಾನು ಇದನ್ನೇ ತೊಗೊಂಡೆ ನೋಡಿ. ನೋಡಿ ಎಷ್ಟು ಎಲಿಫೆಂಟ್ದು ಡಿಸೈನ್ ನೋಡಿ, ಚಿಕ್ಕ ಚಿಕ್ಕದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದನ್ನು. ಈ ಚೋಕರ್ ಸರ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.